ಗೌರಿ ಶಂಕರ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಸಂಚಿಕೆ ಶುರುವಿನಲ್ಲಿ ವಾಸಂತಿ ಅವರು ಆನಂದ್ ಅವರಿಗೆ ಬಿ ಪಿ ಚೆಕ್ ಮಾಡ್ತಾ ಇರ್ತಾರೆ. ಆಗ ಸಡನ್ ಆಗಿ ವಾಸಂತಿ ಅವರು ಆನಂದನ್ನ ಗುರಾಯಿಸ್ಕೊಂಡು ನೋಡ್ತಿದ್ರೆ ಈ ಕಡೆ ಭುವಿ ಮತ್ತೆ ವಿಜಿ ಅವರು ಅದನ್ನ ನೋಡಿ ನಗ್ತಾ ಇರ್ತಾರೆ. ಹೇಳಿ ಹೇಳಿ ಸಾಕಾಯ್ತು, ನನ್ ಮಾತೇ ಕೇಳಲ್ಲ ನೀವು. ಈ ವಯಸ್ಸಲ್ಲಿ ನಿಮ್ ನಾಲಿಗೆಗೆ ಉಪ್ಪು ಖಾರ ಜಾಸ್ತಿ ಬೇಕು ಅಲ್ವಾ? ಅದ್ರ ಜೊತೆಗೆ ಅಡ್ಗೆ ಮನೆಗೆ ಕಳಬೇಕು ಹಾಗೆ ನುಗ್ಗೋದು, ಇಡೀ ಇಡೀ ಸಕ್ಕರೆನೆ ತೆಗೆದು ಬಾಯಿಗೆ ಹಾಕೊಳ್ಳೋದು, ಇದೇನಾ ಇದೇನಾ ನೀವು ಮಾಡೋ ಕೆಲ್ಸ? ನೋಡಿ ಇವಾಗ ಬಿ ಪಿ ಎಷ್ಟೊಂದು ರೈಸ್ ಆಗಿದೆ ಅಂತ, ಉಪ್ಪಿನಕಾಯಿ ಬೇರೆ ಬೇಕು ನಿಮ್ಗೆ ಅಂತ ವಾಸಂತಿ ಅವರು ಬೈತಾ ಇದ್ರೆ ಈ ಕಡೆ ಹಾಗೆ ಆಗ್ಬೇಕು ಅಂತ ಭುವಿ ಕೈ ಬೆರಳಲ್ಲಿ ಮಾಡಿ ತೋರಿಸ್ತಿರುವಾಗ ಈ ಕಡೆ ಆನಂದ್ ಅವರು ಹೋಗ್ಲಿ ಬಿಡು ಅನ್ನೋ ರೀತಿಯಲ್ಲಿ ಆಕ್ಷನ್ ಮಾಡಿ ತೋರಿಸ್ತಾ ಇರ್ತಾರೆ. ಅದನ್ನ ನೋಡ್ಕೊಂಡು ಏನಿದು ಸನ್ನೆ ಅಂತ ವಾಸಂತಿ ಅವರು ಕೇಳಿದಾರೆ. ಆಗ ಭುವಿ, ಅಯ್ಯೋ ಆನಂದ್ ಬೇಕಿತ್ತ ಇದು ನಿನ್ಗೆ, ನೋಡು ವಾಸಂತಿ ಹೇಗ್ ಕ್ಲಾಸ್ ತಗೊಂತಿದ್ದಾರೆ ಅಂತ ಭುವಿ ಹೇಳಿದಾಗ, ಏ ನೀನ್ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೇನೆ ಅಂತ ವಾಸಂತಿ ಅವರು ಬೈತಾರೆ. ಆಗ ಆನಂದ್ ಅವರು ಸಡನ್ ಆಗಿ ಏ ಸುಮ್ನಿರೆ ಅಂತ ಹೇಳ್ದವ್ರು ನಂತರ ವಾಸಂತಿ ಅವರು ಗುರಾಯಿಸಿದಾಗ, ಅದು ಅಲ್ಲ ಅಲ್ಲ, ಅದು ಮಗು ಮೇಲೆ ರೇಗ್ ಬೇಡ ಅಂತ ಹೇಳ್ದೆ ಅಷ್ಟೇ ಅಲ್ವಾ ಭುವಿ ಅಂತ ಆನಂದ್ ಅವರು ಭುವಿ ಮುಖ ನೋಡ್ಕೊಂಡು ನಗ್ತಾ ಇರ್ತಾರೆ. ಈ ಕಡೆ ವಿಜಿಗೆ ಸಡನ್ ಆಗಿ ನಾನ್ ಹೀಗೆ ಇದ್ರೆ ಆಗಲ್ಲ, ಇವಳು ನಿದ್ದೆ ಕಣ್ಣಲ್ಲಿ ಬ್ಯಾಡ್ ಬಾಯ್ ಬ್ಯಾಡ್ ಬಾಯ್ ಅಂತ ಅನ್ನಿಸ್ತಿದಾರೆ ಅಂದ್ರೆ ಅವರಿಬ್ರು ಫ್ರೆಂಡ್ಶಿಪ್ ಆಳವಾಗ್ತಿದೆ ಅಂತ ಅರ್ಥ. ಅವರಿಬ್ರು ಫ್ರೆಂಡ್ಶಿಪ್ ನ ನಾನು ಕಟ್ ಮಾಡ್ಬೇಕು, ಇವತ್ತೇ ನಾನು ಅಲ್ಲಿಗೆ ಬಂದು ಅವರಿಬ್ರು ಫ್ರೆಂಡ್ಶಿಪ್ ನ ಕಟ್ ಮಾಡ್ತೀನಿ ಅಂತ ಗೌರಿ ಹೇಳಿರೋ ಮಾತನ್ನ ನೆನೆಸ್ಕೊಂಡು ವಿಜಯ್ ಏನೋ ಅಂತಾರೆ ಆತಂಕ ಪಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಕೋಳಿ ಮತ್ತೆ ಚುರುಮುರಿ ಕೊರಿಯನ್ ತರ ವೇಷ ಹಾಕೊಂಡು ಗಂಗಾ ಹತ್ರ ಬರ್ ಪಂಕು ಹತ್ರ ಬರ್ತಾರೆ. ಆಗ ಪಂಕು ಯಾರ್ ನೀವು ಅಂತ ಕೇಳಿದಾಗ ನಾವು ಕೊರಿಯನ್ ಅಂತ ಅವರಿಬ್ರು ನಾಟಕ ಆಡ್ತಿರುವಾಗ, ಅಯ್ಯೋ ನಂಗೆ ಕೊರಿಯನ್ಸ್ ಅಂದ್ರೆ ತುಂಬಾ ಇಷ್ಟ, ನೀವು ನನ್ನನ್ನು ಹುಡ್ಕೊಂಡೇ ಬಂದಿದ್ದೀರಾ ಅಂತ ಪಂಕು ಕೇಳಿದಾಗ, ಹೌದು ನೀವು ನಮ್ಮ ವಿಡಿಯೋಸಿಗೆಲ್ಲ ಲೈಕ್ ಕೊಟ್ಟಿದ್ದೀರಲ್ವಾ, ಅದಕ್ಕೋಸ್ಕರ ನಾವು ನಿಮ್ಮನ್ನ ಹುಡ್ಕೊಂಡು thanks ಹೇಳೋಣ ಅಂತ ಬಂದ್ವಿ ಅಂತ ಅವರಿಬ್ರು ಹೇಳಿದಾಗ, ಏನು ವಿಡಿಯೋ ನೋಡೋದಕ್ಕೆ ಇಷ್ಟು ದೂರ ನನ್ನನ್ನೇ ಹುಡ್ಕೊಂಡ್ ಬಂದಿದ್ದೀರಾ ನೀವು, ನಂಗೆ ಖುಷಿ ಹಂಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಪಂಕು ಹೇಳ್ತಿರುವಾಗ, ಅದು ನಮ್ಮಿಬ್ರಲ್ಲಿ ನೀವು ಒಬ್ರನ್ನ ಆಯ್ಕೆ ಮಾಡ್ಕೊಂಡ್ರೆ ನಿಮ್ಮನ್ನ ಕೊರಿಯನಿಗೆ ಕರ್ಕೊಂಡೋಗಿ ತುಂಬಾ ಸುಂದರವಾಗಿ ನೋಡ್ಕೊಂತೀವಿ ಅಂತ ಕೋಳಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಏನು ಮದ್ವೆನೇ ಅಂತ ಪಂಕು ಹೇಳಿದಾಗ, ಹೌದು ನಿಮ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಾವು ನೋಡಿದೀವಿ, ನಿಮ್ಗೆ ಕೊರಿಯನ್ಸ್ ಅಂದ್ರೆ ತುಂಬಾ ಇಷ್ಟ ಅಂತ ಗೊತ್ತಾಯ್ತು, ಅದಕ್ಕೆ ನಿಮ್ಮನ್ನ ಹುಡ್ಕೊಂಡು ನಾವಿಬ್ರು ಬಂದಿದೀವಿ, ನಮ್ಮ ಇಬ್ರಲ್ಲಿ ನಿಮ್ಗೆ ಯಾರು ಇಷ್ಟ ಆದ್ರು ಅಂತ ಹೇಳಿದ್ರೆ ನಾವು ಒಬ್ರನ್ನ ನಿಮ್ ಜೊತೆಗೆ ಮದ್ವೆ ಮಾಡಿಸ್ತೀವಿ ಅಂತ ಬಂದಿರೋ ಕೋಳಿ ಮತ್ತೆ ಚುರ್ಮುರಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಅಯ್ಯೋ ಶಿವನೇ ಇದೇನ್ ನನ್ನ ಅದೃಷ್ಟ, ಹಾಗಾದ್ರೆ ನಾನು ನಿಮ್ಮಿಬ್ರು ಒಂದು ಪರೀಕ್ಷೆ ಇಡ್ತೀನಿ, ಆ ಪರೀಕ್ಷೆಯಲ್ಲಿ ಯಾರ್ ಪಾಸ್ ಆಗ್ತಾರೋ ಅವ್ರನ್ನೇ ನನ್ ಮದುವೆ ಆಗೋದು ಅಂತ ಪಂಕು ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಹೌದೇ ಹಾಗಾದ್ರೆ ಅದನ್ನ ಏನಂತ ಹೇಳಿ ಅಂತ ಅವರಿಬ್ರು ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಪಂಕು ಇವಾಗಲ್ಲ ಒಂದ್ ವಾರ ಬಿಟ್ಟು ಬನ್ನಿ ಆವಾಗ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಪಂಕು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಅದನ್ನ ಕೇಳಿಸ್ಕೊಂಡು ತಲೆಗೆ ಹಾಕೊಂಡಿರೋ ಏನ್ರ ಇದು ಇಷ್ಟು ವಾಸನೆ ಹೊಳಿತಿದೆ, ಇದನ್ನ ಒಗಿದೆ ಆ ಬಡ್ಡಿ ಮಗ ಎಷ್ಟು ದಿನಗಳಾಯ್ತು ಏನು, ಇದನ್ನ ಕೊಣಸ್ಕೊಂಡ್ ಬಂದು ಆ ಪಂಕುನ ನಮ್ಮಿಬ್ರಲ್ಲಿ ಯಾರು ಒಬ್ರು ಮದುವೆ ಮಾಡ್ಕೊಳ್ಳೋಣ ಅಂತ ಆಸೆ ಪಟ್ಕೊಂಡ್ರೆ ಆ ಪಂಕು ನಮ್ ಪ್ಲಾನಿಗೆಲ್ಲ ತಣ್ಣೀರ್ ಎರಚ್ಬಿಟ್ಲಲ್ಲ ಅಂತ ಅವರಿಬ್ರು ತುಂಬಾನೇ ಬೇಜಾರ್ ಮಾಡ್ಕೊಂತಾ ಇರ್ತಾರೆ. ಇನ್ನೊಂದ್ ಕಡೆ ಆನಂದ್ ಕುತ್ಕೊಂಡಿರುವಾಗ ಗೌರಿ ಪಕ್ಕ ಬಂದು ಕುತ್ಕೊಂಡು ಕಣ್ ಸನ್ನೆ ಮಾಡ್ತಿರುವಾಗ ಆನಂದ್ ಅವರು ಕೂಡ ಕಣ್ಣಲ್ಲೇ ಏನು ಸನ್ನೆ ಮಾಡ್ತಾ ಇರ್ತಾರೆ. ಈ ಕಡೆ ವಾಸಂತಿ ಅಲ್ಲ, ಇಷ್ಟು ದೊಡ್ಡವರಾಗಿದ್ದೀರಾ, ನಿಮ್ಗೆ ಅರ್ಥ ಆಗಲ್ವಾ? ಎಲ್ಲಾನು ಮಕ್ಳಿಗೆ ಹೇಳ್ದಂಗೆ ಹೇಳ್ಬೇಕಾ ನಿಮ್ಗೆ? ಇನ್ನೊಂದ್ಸರಿ ಕೇಸರಿ ಬಾತು, ಉಪ್ಪಿಟ್ಟು, ಬೆಲ್ಲ, ಮೈಸೂರು ಪಾಕು, ಸಕ್ಕರೆ ಅಂತ ಅಡಿಗೆ ಮನೆ ಕಡೆ ಬನ್ನಿ, ನಿಮ್ಗೆ ಮಾಡ್ತೀನಿ ಅಂತ ಬೈತಾ ಇರ್ತಾರೆ. ಈ ಕಡೆ ಗೌರಿ ಆನಂದ್ ಕಿವಿ ಹತ್ರ ಬಂದ್ಬಿಟ್ಟು, ಏನಪ್ಪಾಜಿ ಅಮ್ಮಂಗೆ ನಿಮ್ ಮೇಲೆ ಇಷ್ಟೊಂದ್ ಲವ್ ಅಂತ ಗೌರಿ ಕೇಳಿದಾಗ, ಲವ್ ಅಲ್ಲಮ್ಮ ಅದು, ಅವರು ಸಕ್ಕರೆನ ನಾನ್ ತಿನ್ಬಾರ್ದು ಅಂತ ಬಚ್ಚಿಟ್ಟಿದ್ರು, ನಾನು ಕಳ್ಬೇಕ್ ತರ ಅದನ್ನ ಸ್ವಲ್ಪ ತಿನ್ನೋಣ ಅಂತ ಹೋಗಿದ್ದೆ, ಅದಕ್ಕೆ ಈ ತರ ರೇಗಾಡ್ತಿದ್ದಾರೆ ಅಷ್ಟೇ ಅಂತ ಆನಂದ್ ಹೇಳಿದಾಗ, ಅಯ್ಯೋ ಅಪ್ಪಾಜಿ ಅದು ಹಾಗಲ್ಲ ಸುಮ್ನಿರಿ ಅಂತ ಗೌರಿ ಬೈತಾಳೆ. ಮತ್ತಿನ್ ಹೇಗೆ ಅಂತ ಆನಂದ್ ಅವರು ಕೇಳಿದಾಗ, ಈ ವಿಷಯ ಅವ್ರಿಗೇನೋ ಗೊತ್ತಾಗಿದ್ರೆ ನಿಮ್ ಕತೆ ಅಷ್ಟೇ ಅಂತ ಅವ್ರಿಬ್ರು ಗುಸು ಗುಸು ಪಿಸ್ ಪಿಸ್ ಮಾತಾಡ್ತಿರೋ ನೋಡ್ಕೊಂಡು ವಸಂತಿ ಅವರು, ಏನಿದು ಅಪ್ಪ ಮಗಳದು ಗುಸು ಗುಸು ಪಿಸ್ ಪಿಸು, ನೀವೇನಾದ್ರೂ ಮಾಡ್ಕೊಳ್ಳಿ, ಇನ್ಮೇಲೆ ನಾನ್ ನಿಮ್ ವಿಷಯಕ್ಕೆ ಬರೋದಿಲ್ಲ ಅಂತ ವಾಸಂತಿ ಅವರು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ. ಇನ್ನೊಂದ್ ಕಡೆ ಶಂಕರ ಆ ಕಡೆ ಈ ಕಡೆ ಓಡಾಡ್ತಾ, ನಾನು ನನ್ ರೌಡಿ ಬೇಬಿ ಈ ಪಾರ್ಟಿ ಕಷ್ಟಪಟ್ಟು ಡಾನ್ಸ್ ಕಲ್ತಿದೀವಿ ಅಂದ್ಮೇಲೆ ಈ ಸರಿ ಕಪ್ಪು ನಮ್ದೇ, ನನ್ ಪ್ರಾಣ ಉಳಿಸಿರೋ ದೇವತೆಗೆ ಈ ಕಪ್ಪು ಒಂದ್ಸರಿ ಗೆದ್ಕೊಟ್ಬಿಟ್ರೆ ಮಗಿನ್ ಮುಖದಂಗೆ ಒಂದ್ ಸ್ವಲ್ಪ ಖುಷಿ ನೋಡ್ಬಹುದು. ಸಿದ್ದೇಶ್ವರ, ಇದು ಒಂದ್ಕಿತ ನಮ್ಮಿಬ್ರಿಗೂ ಒಂದ್ ಕಪ್ಪುನ ಗೆದ್ಕೊಟ್ ಕೊಟ್ ಬಿಡಪ್ಪ ಅಂತ ಶಂಕರ ಮೇಲ್ಗಡೆ ನೋಡ್ಕೊಂಡು ಕೈ ಮುಕ್ಕೊಂಡು ಬೇಡ್ಕೊಂತಿರುವಾಗ ಹಿಂದ್ಗಡೆಯಿಂದ ಗಂಗಾ ಶಂಕರ ಅವ್ರೇ ಅಂತ ಕೂಗ್ತಾಳೆ. ಆಗ ಶಂಕರ ಹಿಂದ್ಗಡೆ ತಿರುಗಿ ನೋಡಿದಾಗ ಸೇಮ್ ಗೌರಿ ತರಾನೇ ಗಂಗಾ ಸಾರಿ ಉಟ್ಕೊಂಡು ರೆಡಿಯಾಗಿ ಬರ್ತಾ ಇರ್ತಾಳೆ. ಅದನ್ನ ನೋಡ್ಕೊಂಡು ನನ್ನ ಅಮ್ಮಿ ಅವರು ಏನಾದ್ರು ನನ್ ಜೊತೆಗೆ ಇದ್ದಿದ್ರೆ ಅವರು ಇದೇ ತರ ರೆಡಿಯಾಗಿ ಬಂದು ಸುಂದರವಾಗಿ ನನ್ನನ್ನ ಶಂಕರ ಅವ್ರೆ ಅಂತ ಪ್ರೀತಿಯಿಂದ ಕರಿತಾ ಇದ್ರು ಅಂತ ಶಂಕರ ಗೌರಿ ಬಗ್ಗೆ ನೆನೆಸ್ಕೊಂಡು ನಂತರ ಗಂಗಾ ಹೇಳಿರೋ ಸುಳ್ಳನ್ನ ಮತ್ತೆ ನೆನೆಸ್ಕೊಂತಾರೆ. ಅವರು ಅಬಾರ್ಷನ್ ಮಾಡಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ನೆನೆಸ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂಡು ಕುದೀತಾ ಇರುವಾಗ ಗಂಗಾ ಕೆಳಗಡೆ ಇಳ್ಕೊಂಡ್ ಬಂದು ಶಂಕರ ನನ್ನನ್ನೇ ನೋಡ್ತಾ ನೋಡ್ತಾ ಇರೋದನ್ನ ನೋಡ್ಕೊಂಡು, ಏನಿದು ದೇವ್ರೆ, ನಾನ್ ಕನ್ಸ್ ಕಾಣ್ತಿದ್ದೀನ, ಶಂಕರ ಅವರು ಈ ರೀತಿ ನನ್ನನ್ನ ನೋಡ್ತಾ ಇದ್ದಾರಾ? ಈ ನೆಪದಲ್ಲಾದ್ರೂನು ಶಂಕರ ಅವರು ನನ್ ಪ್ರೀತಿನ ಒಪ್ಕೊಂಡು ನನ್ನನ್ನ ಹೆಂಡತಿ ಅಂತ ಸ್ವೀಕಾರ ಮಾಡಿದ್ರೆ ನಂಗೆ ಅಷ್ಟೇ ಸಾಕು ದೇವ್ರೆ ಅಂತ ಒಂದ್ಸಲ ಅನ್ಕೊಂಡು ಶಂಕರನ ಹತ್ರ ಬಂದು, ಶಂಕರ ಅವರೇ ನಿಮ್ಗೆ ಈ ರೀತಿ ರೆಡಿ ಆದ್ರೆ ತುಂಬಾನೇ ಖುಷಿ ಆಗತ್ತೆ, ಇಷ್ಟ ಆಗತ್ತೆ ಅಲ್ವಾ, ನಾನ್ ನಿಮ್ಗೆ ಇಷ್ಟ ಆಗಿದ್ದೀನಾ ಅಂತ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು ಶಂಕರ ಕೋಪ ಮಾಡ್ಕೊಂಡು ಗಂಗನ್ ಕುತ್ತಿಗೆಗೆ ಕೈ ಹಾಕ್ಬಿಟ್ಟು ಇನ್ನೇನ್ ಇವತ್ತು ಸಾಯಿಸ್ಬಿಡ್ತೀನಿ ಅಂತ ಜೋರಾಗಿ ಕಿರಿಸ್ತಾ ಇರ್ತಾನೆ. ಆಗ ಗಂಗಾ, ಶಂಕರ ಅವ್ರೆ ಏನಾಯ್ತು ಏನಾಯ್ತು ಅಂತ ಹೇಳ್ತಿರುವಾಗ ಒಂದೇ ಸರಿಗೆ ಶಂಕರ ಅವಳ ಕುತ್ತಿಗೆಯನ್ನ ಕೈಯಿಂದ ಹೊರಗಡೆ ಬಂದು, ಅದು ಸಾರಿ ಸಾರಿ, ಅದು ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ, ಅದು ದಯವಿಟ್ಟು ಕ್ಷಮಿಸಿ ಅಂತ ಶಂಕರ ತೊದ್ಲಕ್ಕೆ ಶುರು ಮಾಡ್ತಾನೆ. ಅದನ್ನ ನೋಡ್ಕೊಂಡು ಪರವಾಗಿಲ್ಲ ಬಿಡಿ, ನನ್ಗೂ ನಿಮ್ ಪರಿಸ್ಥಿತಿ ಅರ್ಥ ಆಗತ್ತೆ ಅಂತ ಗಂಗಾ ನಾಟಕ ಆಡಕ್ಕೆ ಶುರು ಮಾಡ್ತಾಳೆ. ಅದೇ ಟೈಮಲ್ಲಿ ಕೋಳಿ ಮತ್ತೆ ಚುರುಮುರಿ ಓಡ್ ಬಂದ್ಕೊಂಡು, ಅಣ್ಣ ಅಣ್ಣ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳಿದಾಗ ಏನ್ ವಿಷಯ ಅಂತ ಶಂಕರ ಕೇಳ್ತಾನೆ. ಆಗ ಕೋಳಿ ಮತ್ತೆ ಚುರುಮುರಿ ಗಂಗಾ ಮುಖ ನೋಡ್ಕೊಂಡು, ನೀನ್ ಒಂದ್ ವಸಿ ಈ ಕಡೆ ಬಾರಣ್ಣ ಅಂತ ಹೇಳಿದಾಗ ಏನ್ ವಿಷಯ ಹೇಳ ಅಂತ ಶಂಕರ ಕೇಳಿದಾಗ, ಅಯ್ಯೋ ನೀನ್ ಬಾರಣ್ಣ ಅಂತ ಶಂಕರನ್ ಕೈ ಹಿಡ್ಕೊಂಡು ಹೊರಗಡೆ ಹೋಗ್ತಾ ಇರುವಾಗ ಶಂಕರ ಅವ್ರೆ ಅಂತ ಗಂಗಾ ಕಿರಿಸ್ತಾಳೆ. ಆಗ ಒಂದ್ ನಿಮಿಷ ಬಂದೆ ಅಂತ ಹೇಳ್ಬಿಟ್ಟು ಶಂಕರ ಅವ್ರ ಜೊತೆಗೆ ಹೊರಗಡೆ ಬರ್ತಾನೆ. ಅದನ್ನ ನೋಡ್ಕೊಂಡು ಇವರಿಗೆ ನನ್ಕಿಂತ ಇವರೆಲ್ಲ ಮುಖ್ಯ ಆಗಿದ್ದಾರೆ, ಹೇಗಾದ್ರೂ ಮಾಡಿ ನಾನು ನನ್ ಶಂಕರನ ಕೈವಶ ಮಾಡ್ಕೊಳ್ಳೇಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಶಂಕರನ ಕರ್ಕೊಂಡ್ ಬಂದಾಗ ಶಂಕರ, ಏನ್ರೋ ಈ ತರ ಆಡ್ತಿದ್ರ ಅಂತ ಕೇಳಿದಾಗ ಅಯ್ಯೋ ಅದೇನಾಯ್ತು ಅಂದ್ರೆ ಅಂತ ಕೋಳಿ ಹೇಳಕ್ಕೆ ಶುರು ಮಾಡ್ತಾನೆ. ಇನ್ನೊಂದ್ ಕಡೆ ವಿಜಿ ತುಂಬಾನೇ ಬೇಜಾರಲ್ಲಿ ಬೆಡ್ರೂಮ್ ಅಲ್ಲಿ ಕುತ್ಕೊಂಡಿರುವಾಗ ಅಲ್ಲಿ ಗೌರಿ ಬಂದ್ಬಿಟ್ಟು, ನಾನು ಬೆಳಿಗ್ಗೆಯಿಂದ ನೋಡ್ತಿದ್ದೀನಿ ಅಕ್ಕ, ಯಾಕೋ ನೀವು ಡಲ್ ಆಗಿದ್ದೀರಾ, ನೀವು ಬೇಜಾರಲ್ಲಿ ಇದ್ದೀರಾ ಅಥವಾ ಯಾವ್ದಾದ್ರು ಆತಂಕದಲ್ಲಿ ಇದ್ದೀರಾ, ನನ್ಗೆ ಅರ್ಥ ಆಗ್ತಿಲ್ಲ. ಒಟ್ನಲ್ಲಿ ಮುಂಚೆ ತರ ಇರೋ ಮುಖದಲ್ಲಿ ಕಳೆ ಈಗ ನಿಮ್ಮಲ್ಲಿ ಇಲ್ಲ, ಯಾಕೆ ಏನಾಯ್ತು ಅಂತ ಗೌರಿ ಕೇಳ್ತಾಳೆ. ಆಗ ಏನು ಇಲ್ಲ ಅಂತ ವಿಜಿ ಹೇಳಿದಾಗ, ನಿಮ್ಮನ್ನ ನಾನು ಇವಾಗಿಂದ ನೋಡ್ತಾ ಇಲ್ಲ, ಮುಂಚೆಯಿಂದನೂ ನೋಡ್ತಾ ಇದ್ದೀನಿ, ನಿಮ್ ಮುಖದಲ್ಲಿ ಸಣ್ಣ ಬದಲಾವಣೆ ಆದ್ರೂ ಅದು ನನಗ್ ಗೊತ್ತಾಗುತ್ತೆ, ಏನಾಯ್ತು ದಯವಿಟ್ಟು ಹೇಳಿ ಅಕ್ಕ ಅಂತ ಗಂಗಾ ಫೋರ್ಸ್ ಮಾಡಿದಾಗ, ಅದು ಇವತ್ತು ನಮ್ ಪುಟಾಣಿದು ಡಾನ್ಸ್ ಇದೆ ಅಲ್ವಾ, ಅದ್ರಲ್ಲಿ ಅವಳು ಗೆಲ್ತಾಳ ಇಲ್ವಾ ಅಂತ ತುಂಬಾನೇ ಚಿಂತೆ ಆಗ್ತಿದೆ ಅಂತ ವಿಜಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಅಯ್ಯೋ ಅಕ್ಕ ಇದಕ್ಕೆಲ್ಲ ನೀವು ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದೀರಾ, ಅದೆಲ್ಲ ಒಂದು ಸಣ್ಣ ಕಾಂಪಿಟೇಷನ್, ಸೋಲು ಗೆಲುವು ಇದ್ದೇ ಇರುತ್ತೆ ಅಂತ ಗೌರಿ ಹೇಳ್ತಾಳೆ. ಆಗ ಇಲ್ಲ ಗೌರಿ, ಭುವಿ ತುಂಬಾನೇ ಪ್ರಾಕ್ಟೀಸ್ ಮಾಡ್ತಾ ಇದ್ಲು, ನನಗ್ ನಂಬಿಕೆ ಇದೆ ಅವಳು ಗೆದ್ದೇ ಗೆಲ್ತಾಳೆ ಅಂತ ಹೇಳಿದಾಗ, ಹೌದಾ, ನನ್ಗೂ ಅವಳ ಡಾನ್ಸ್ ನ ನೋಡ್ಬೇಕು, ನಾನು ಬರ್ತೀನಿ, ಭುವಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಡಾನ್ಸ್ ಮಾಡ್ತಾಳೆ, ಸ್ಟೇಜ್ ಫಿಯರ್ಸ್ ಎಷ್ಟಿದೆ ಅವಳಿಗೆ ಅಂತ ನಾನು ಚೆಕ್ ಮಾಡ್ಬೇಕು, ಅದಕ್ಕೆ ನಾನು ಅವಳ ಜೊತೆಗೆ ಇವತ್ತು ಡಾನ್ಸ್ ಕಾಂಪಿಟೇಷನ್ ಗೆ ಬರ್ತೀನಿ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ವಿಜಿಗೆ ತುಂಬಾನೇ ಶಾಕ್ ಆಗುತ್ತೆ. ಏನು ಗೌರಿ ಬರ್ತಾಳ, ಗೌರಿ ಶಂಕರ ಅವರು ಮುಖಾಮುಖಿ ಆದ್ರೆ ದೊಡ್ಡ ಅನಾಹುತನೇ ಆಗೋಗುತ್ತೆ, ಅದು ಸಾಲದು ಅಂತ ಭುವಿ ಫ್ರೆಂಡ್ ಬೇರೆ ಯಾರು ಅಲ್ಲ ಶಂಕರನೇ ಅನ್ನೋ ವಿಷಯ ಗೊತ್ತಾದ್ರೆ ಮುಗೀತು, ನನ್ಗೂನು ಚೆನ್ನಾಗ್ ಕ್ಲಾಸ್ ತಗೊಂತಾಳೆ, ಹೇಗಿದನ್ನ ತಪ್ಪಿಸ್ಬೋದು ಅಂತ ವಿಜಿ ಯೋಚನೆ ಮಾಡ್ತಿರುವಾಗ ವಿಜಿ ಫೋನ್ ರಿಂಗ್ ಆಗುತ್ತೆ. ನಾವು ಡಾನ್ಸ್ ಸ್ಕೂಲ್ ಇಂದ ಇದ್ ಮಾಡ್ತಿದೀವಿ, ಅದೊಂದು ಕಾಂಪಿಟೇಷನ್ ಇತ್ತಲ್ವಾ, ಅದು ಈ ಪೋಸ್ಟ್ ಮಾಡಿದ್ದಾರೆ, ಹಾಗಾಗಿ ಬೆಳಿಗ್ಗೆನೆ ಅದು ಡಾನ್ಸ್ ಕಾಂಪಿಟೇಷನ್ ನಡೀತೆ, ಮಧ್ಯಾಹ್ನ ಮೇಲೆ ನಮ್ಮ ಜಡ್ಜಸ್ಸಿಗೆ ಏನೋ ವರ್ಕ್ ಇದೆಯಂತೆ, ಹಾಗಾಗಿ ದಯವಿಟ್ಟು ಇದೊಂದ್ಸರಿ ನೀವು ನಮ್ಗೆಲ್ರಿಗೂ ಸಹಕರಿಸಲೇಬೇಕು ಅಂತ ಹೇಳಿದಾಗ ಅಚಾನಕ್ ಆಗಿ ಈ ರೀತಿ ಹೇಳಿದ್ರೆ ಹೇಗೆ ಅಂತ ಬಿಜಿ ಕೇಳ್ತಾರೆ. ಹೌದು ನಿಮ್ಗೂ ಗೊತ್ತಾಗಿದ್ದೆ ಇವಾಗ, ಇದು ಬಿಟ್ರೆ ಬೇರೆ ದಾರಿ ಇಲ್ಲ ಮೇಡಮ್, ಪ್ಲೀಸ್ ಎಲ್ರು ಸಹಕರಿಸ್ಬೇಕು ಅಂತ ಈ ಕಡೆ ಇರೋ ವ್ಯಕ್ತಿ ಹೇಳಿದಾಗ ಬೇರೆ ದಾರಿ ಇಲ್ಲದೆ ವಿಜಿ ಒಪ್ಕೊಂತಾಳೆ. ಇನ್ನೊಂದ್ ಕಡೆ ಕೋಳಿನೂ ಅದೇ ವಿಷಯನ ಹೇಳಿರ್ತಾನೆ. ಇದೇನಿಲ್ಲ ಸಡನ್ ಆಗಿ ರಾತ್ರಿ ನಡಿಬೇಕಾಗಿರೋ ಫಂಕ್ಷನ್ ಹಗ್ಲಿಗಂದ್ರೆ ಹೆಂಗ್ಲೆ, ನಾನ್ ಇದಕ್ಕೆ ಒಪ್ಪಲ್ಲ ಅಂತ ಹೇಳಿದಾಗ ಏನಣ್ಣ ಹಿಂಗ್ ಹೇಳ್ತಿದ್ಯಾ, ನೀನ್ ಒಪ್ಪಲ್ಲ ಅಂದ್ರೆ ಭೂವಿ ಜೊತೆಗೆ ಯಾರು ಡಾನ್ಸ್ ಮಾಡ್ತಾರೆ, ಪಾಪ ಆ ಮಗ, ನೀನು ನನ್ ಜೊತೆಗೆ ಡಾನ್ಸ್ ಮಾಡ್ತೀಯಾ, ಒಪ್ಪು ನಾವಿಬ್ರು ಗೆಲ್ತೀವಿ ಅಂತ ಇರೋ ಬರೋ ಕನ್ಸ್ನೆಲ್ಲ ಕಟ್ಕೊಂಡ್ ಕೂಡ್ರೈತೆ, ಈಗ ನೀನು ಆಗಲ್ಲ ಅಂದ್ರೆ ಹೆಂಗೆ ಅಂತ ಹೇಳಿದಾಗ ಅದ್ ಹಾಗಲ್ಲ ಕಣ್ಲ, ಅಮ್ಮಂಗೆ ಮಾತ್ ಕೊಟ್ಟಿದ್ದೀನಿ ಈ ಗಂಗನ ಹೊರಗಡೆ ಕರ್ಕೊಂಡ್ ಹೋಗ್ತೀನಿ ಅಂತ, ಸಾಲದಕ್ಕೆ ಭೂವಿ ಪುಟಾಣಿ ನನ್ ಕಂದ ನನ್ ಜೀವ ಉಳಿಸಿದೆ, ಆ ಮಗಿಗೂ ಬೇಸರ ಮಾಡಂಗ ಆಗಕ್ಕಿಲ್ಲ, ಈಗ ಏನ್ ಮಾಡೋದಂತಾನೆ ಗೊತ್ತಾಗ್ತಿಲ್ಲ ಅಂತ ಶಂಕರ ಹೇಳ್ತಿರುವಾಗ, ಅಣ್ಣ ಗಂಗನ್ನ ಇವತ್ತಿಲ್ಲ ಅಂದ್ರೆ ನಾಳೆ ಹೊರಗಡೆ ಕರ್ಕೊಂಡು ಹೋಗ್ಬೋದು, ಆದ್ರೆ ನಾನ್ ಹಂಗಲ್ಲ ಅಣ್ಣ, ಇವತ್ತಿರೋ ಕಾಂಪಿಟೇಷನ್ ಇವತ್ತೇ ಗೆಲ್ಲೇಬೇಕು, ಅಲ್ದೆ ಆ ಮಗ ನಿನ್ ಮೇಲೆ ತುಂಬಾನೇ ಭರವಸೆ ಇಟ್ಕೊಂಡಿದೆ, ಆ ಮಗನ್ ಮನ್ಸಿಗೆ ನೀನ್ ನೋವು ಮಾಡ್ಬೇಡ ಅಂತ ಹೇಳಿದಾಗ ಸರಿ ಆಯ್ತು ಒಳಗಡೆ ಹೋಗಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಶಂಕರ ವಾಪಸ್ ಬರ್ತಾನೆ. ಅದು ಅಂತ ಶಂಕರ ಹೇಳ್ತಿರುವಾಗ ಹೋಗೋಣ ನಾನ್ ರೆಡಿ ಅಂತ ಗಂಗಾ ಹೇಳ್ತಾಳೆ. ಇವತ್ ಬೇಡ, ನಾವು ನಾಳೆ ಹೋಗೋಣ, ನಂಗೊಂದ್ ಹೊಸಿ ಕೆಲ್ಸ ಇದೆ ಅಂತ ಹೇಳಿದಾಗ ಅಯ್ಯೋ ಶಂಕರ ಅವ್ರೆ ನೀವೇ ರೆಡಿ ಆಗಿ ಅಂದದಕ್ಕೆ ನಾನ್ ರೆಡಿ ಆಗ್ತಿರೋದು, ಕರ್ಕೊಂಡ್ ಹೋಗ್ತೀನಿ ಹೊರಗಡೆ ಅಂತ ಹೇಳ್ದವ್ರು ಈಗ ಆಗಲ್ಲ ಅಂದ್ರೆ ಹೇಗೆ ಅಂತ ಹೇಳಿದಾಗ ನಾನೇನು ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿಲ್ಲ, ಅವನೇ ಫೋರ್ಸ್ ಮಾಡಿದಕ್ಕೆ ನಾನು ನಿಮ್ಮನ್ನ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿದೆ. ಸಾಲದಕ್ಕೆ ನಂಗೆ ಆವಾಗ ಏನು ಕ್ಯಾಮೆ ಇರ್ಲಿಲ್ಲ, ಈಗ ಅರ್ಜೆಂಟ್ ಆಗಿ ಏನೋ ಕೆಲಸ ಬಂದಿದೆ, ನಂಗೆ ಅದು ಮಾಡ್ಲೇಬೇಕು. ನಿಮ್ಗೆ ಅಷ್ಟು ಹೋಗ್ಲೇಬೇಕು ಅಂದ್ರೆ ಕಾರ್ ಓಡ್ಸೋದು ನಿಮ್ಗೆ ಹೇಗೂ ಬರುತ್ತೆ, ಮನೆ ಮುಂದೆ ಕಾರ್ ಇದೆ, ಕಾರ್ ತಗೊಂಡು ಹೋಗ್ಬೋದು. ಚುರ್ಮುರಿ ಕೋಳಿ ಬರ್ಲಾ, ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮೂರು ಜನ ಹೊರಟೋಗ್ತಾರೆ. ಈ ಕಡೆ ಅದನ್ನ ನೋಡ್ಕೊಂಡು ಗಂಗಾ ಕೋಪದಲ್ಲಿ ಕುದಿಯಕ್ಕೆ ಶುರು ಮಾಡ್ತಾಳೆ. ಇವ್ರ ಜೊತೆಗೆ ಹೊರಗಡೆ ಹೋಗ್ಬಹುದು, ಸ್ವಲ್ಪ ಹೊತ್ತು ಇವ್ರ ಜೊತೆಗೆ ಕಾಲ ಕಳಿಬಹುದು ಅಂತ ಅನ್ಕೊಂಡ್ರೆ ಎಲ್ಲ ಹಾಳಾಗೋಯ್ತು. ಇನ್ನೇನ್ ನನ್ಗೆ ಹತ್ರ ಆಗ್ತಾರೆ ಅನ್ನೋ ಅಷ್ಟರಲ್ಲಿ ಇನ್ಯಾವಳ ಮಧ್ಯದಲ್ಲಿ ಬಂದಿದ್ದಾಳೆ. ಅವಳು ಯಾರಾದ್ರೂ ಪರವಾಗಿಲ್ಲ, ಅವಳು ಕಂಡು ಅವಳಿಗೆ ಒಂದು ಗತಿ ಕಾಣಿಸಿಲ್ಲ ಅಂದ್ರೆ ನಾನು ಭೈರದೇವಿ ಸೊಸೆ ಗಂಗಾನೇ ಸುಳ್ಳು ಅಂತ ಗಂಗಾ ಕೋಪದಲ್ಲಿ ತನಗ್ ತಾನೇ ಹೇಳ್ಕೊಂತಾ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್.